ಈಗಾಗಲೇ ನಿಮ್ಗೆ ಗೊತ್ತಿದೆ, ನಿನ್ನೆ ಇಡೀ ರಾಜ್ಯಾದ್ಯಂತ ಸುಮಾರು ಏನು ಸರ್ಕಾರಿ ಗಾಡಿಗಳನ್ನ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ ಅಥವಾ ಬೇರೆ ಬೇರೆ ಕಾರಣಕ್ಕೆ ಉಪಯೋಗಿಸ್ತಿದ್ದಾರೆ ಸ್ವಂತಕ್ಕೆ ಅನ್ನುವಂಥದ್ದು ದುರುಪಯೋಗ ಆಗ್ತಾ ಇದೆ ರಾಜ್ಯಾದ್ಯಂತ ಅನ್ನುವಂಥದ್ದನ್ನ ಸರ್ಕಾರಕ್ಕೆ ದೊಡ್ಡ ಮಟ್ಟದಲ್ಲಿ ಸರ್ಕಾರದ ಗಮನಕ್ಕೆ ತಂದು ಅದರಲ್ಲಿ ಒಂದಿಷ್ಟು ನೀತಿಗಳನ್ನ, ನಿಯಮಗಳನ್ನ ಇದು ಮಾಡಬೇಕು ಅಂತ ಹೇಳಿ ನಾವೊಂದಿಷ್ಟು ಅಭಿಯಾನವನ್ನ ಮಾಡಿದ್ವಿ. ಆ ಅದ್ರ ಭಾಗವಾಗಿ ಆ ಒಂದ್ ಕಡೆ ಇಲ್ಲಿ ಎಲ್ಲಿ ಬೇರೆಲ್ಲೂ ಆಗದೆ ಇರೋದು ಇಲ್ಲಿ ನಮ್ಮ ಚಿಕ್ಕಜಾಲ ಅಂದ್ರೆ ದೇವನಹಳ್ಳಿ ಬಿಟ್ಟು ಬರುವಂತ, ಅಂದ್ರೆ ಇದಕ್ಕೆ ಅಂದ್ರೆ Yelahanka A C P limit ಬರುವಂತ ಏರ್ಪೋರ್ಟ್ ರಸ್ತೆಯಲ್ಲಿರುವ ಚಿಕ್ಕಜಾಲ ಪೊಲೀಸ್ ಠಾಣೆಯವರು ಒಂದು ದುರುದ್ದೇಶದಿಂದ ಕೂಡಿದಂತ ಒಂದು ಆ ಕೇಸನ್ನ ನಮ್ಮ ಮೇಲೆ, ಅಥವಾ ಯಾರು ದಿನೇಶ್ ಪೂಜಾರಿ ಅನ್ನೋರು ನಮ್ಮ ಮೇಲೆ ಯಾರು ಕೇಸ್ ಮಾಡಿದ್ರು ಅವ್ರನ್ನ ಅಂದ್ರೆ ಪರಿಶೀಲನೆಗೆ ತಗೊಳ್ಳದೆ ಅಥವಾ ಅದ್ರಲ್ಲಿ ನಿಜವಾಗ್ಲೂ ಉಳಿಸಿದ್ಯಾ? ಯಾಕಂದ್ರೆ ಇವಾಗೆಲ್ಲ ಪೊಲೀಸ್ನವ್ರಿಗೆ ಆ ಒಂದಿಷ್ಟು ಇದನ್ನ ಕೊಡ್ಲಾಗಿದೆ, ಹಕ್ಕನ್ನ ಕೊಡ್ಲಾಗಿದೆ. ಏನಂತ ಹೇಳಿದ್ರೆ ಯಾವುದೇ ಒಂದು ಕೇಸನ್ನ ಎಫ್ I R ನ ಮಾಡೋದಕ್ಕಿಂತ ಮುಂಚೆ ಅವರನ್ನು ಪ್ರಿಲಿಮಿನರಿ ಇದನ್ನ ಮಾಡ್ಬೋದು, ಎನ್ಕ್ವೈರಿ ಮಾಡಿ ಅದರಲ್ಲಿ ಸತ್ಯಾಸತ್ಯತೆಗಳನ್ನ ನೋಡಿ ಇದ್ ಮಾಡ್ಬೋದು ಅಂತ. ಆದ್ರೆ ನಮ್ ಕೇಸಲ್ಲಿ ನಿಜವಾಗ್ಲೂ ಎಂತ ವಿಪರ್ಯಾಸ ಅಂತಂದ್ರೆ ಸ್ವತಃ ಸ್ವತಃ ಎ ಸಿ ಬಿ ಬಂದು ಯಾವ್ದೋ ತರ ಅಸಭ್ಯ ಅಂದ್ರೆ ನಾನು ಇಲ್ಲಿ ಲೈವ್ ಅಲ್ಲೂ ಹೇಳಕ್ಕಾಗದೇ ಇರೋ ಒಂದು ಒಂದು ಭಾಷೆಗಳನ್ನ ಯಾವ್ದೋ ಡ್ಯಾಶ್ ಡ್ಯಾಶ್, ನೀವ್ಯಾವ ಡ್ಯಾಶ್ಗಳು ಕೇಳಕ್ಕೆ, ನೀವ್ಯಾರು ಕೇಳಕ್ಕೆ, ನಿಮ್ಗೆ ಯಾರು ಅಧಿಕಾರ ಕೊಟ್ಟಿದ್ದು ಅಂದ್ರೆ ಸ್ವತಃ ಇನ್ಸ್ಪೆಕ್ಟರ್ ಎ ಸಿ ಪಿ. ನನ್ಗೆ ನಿಜವಾಗ್ಲೂ ನಾನು ಹೇಳೋದು, ಎ ಸಿ ಪಿ ಇನ್ಸ್ಪೆಕ್ಟರ್ ಹೋಗ್ಲಿ, ಪಿ ಎಸ್ ಐ ಹೋಗ್ಲಿ, ಒಬ್ಬ ಎ ಸಿ ಪಿಗೆ ಒಬ್ಬ ವ್ಯಕ್ತಿಯ ಅಭಿವ್ಯಕ್ತಿ ಸ್ವಾತಂತ್ರ್ಯ ಏನ್ ಹೇಳುತ್ತೆ, ಒಬ್ಬ ವ್ಯಕ್ತಿಯ ಸ್ವಾತಂತ್ರ್ಯಗಳೇನು, ಒಬ್ಬ ಸಾಮಾನ್ಯ ಪ್ರಜೆ ಟ್ಯಾಕ್ಸ್ ಕಟ್ಟುವಂತ ಒಬ್ಬ ಪ್ರಜೆ, ಅದು ಟ್ಯಾಕ್ಸ್ ಕಟ್ಟೋದು ಬೇರೆ ಎಲ್ಲವನ್ನು ಪ್ರಶ್ನೆ ಮಾಡ್ಬೋದು, ಯಾವೆಲ್ಲ ಅಕ್ರಮಗಳನ್ನ ಪ್ರಶ್ನೆ ಮಾಡಿ ಕೇಳ್ಬೋದು. ರೈಟ್ ಮಾಡಿದ್ದು ಸಂಪೂರ್ಣವಾಗಿ ದುರುದ್ದೇಶದಿಂದ ಕೂಡಿತ್ತು.
ಖಾಲಿ.
ಆದ್ರೆ ನಿನ್ನೆ ರಾತ್ರಿ ನಮ್ಮನ್ನ ಜುಡಿಷಿಯಲ್ ಕಸ್ಟಡಿಗೆ ಇದು ಮಾಡಿದ್ರು. ಆದ್ರೆ ನ್ಯಾಯಾಧೀಶರು ನಮ್ಮ ತಪ್ಪನ್ನ, ಅಂದ್ರೆ ನಮ್ಮ ತಪ್ಪು ಏನೂ ಇಲ್ಲ ಅದರಲ್ಲಿ, ಮತ್ತು ನಮ್ಮ ಇದು ಸರಿಯಾಗಿದೆ ಉದ್ದೇಶ, ಮತ್ತು ನಮ್ಮ ನಡೆನುಡಿಗಳಲ್ಲಿ ಆ ಥರದ್ದು ಯಾವುದೇ ರೀತಿಯಂತ ಕೆಟ್ಟ ದುರುದ್ದೇಶದಿಂದ ಕೂಡಿದಂತ ಯಾವ ಇದು ಇಲ್ಲ ಅನ್ನೋ ಕಾರಣಕ್ಕೆ ನಮ್ಗೊಂದಿಷ್ಟು ಬೇಲ್ನ ಜಾಮೀನು, ಮಧ್ಯಂತರ ಜಾಮೀನನ್ನ ಕೊಟ್ಟು ರಾತ್ರಿನೇ ಈಗ ಬೆಳಿಗ್ಗೆ ನೀವು ಕೋರ್ಟ್ಗೆ ಹಾಜರಾಗಿ ನೀವು ಒಂದು ಶ್ಯೂರಿಟಿ ಇವರನ್ನ ನೀವು ಸಬ್ಮಿಟ್ ಮಾಡಬೇಕು ಅಂತ ಹೇಳಿದ್ರು.
ಫುಡ್ಡು ಸಾಕಾಗಿದೆ ಅಲ್ಲಿಂದಲೇ.
ಅದು ಬೆಳಿಗ್ಗೆ ಬಂದ್ವಿ ಸುಮಾರು ಹತ್ತು ಗಂಟೆಗೆ ಇಷ್ಟೊತ್ತಾಯ್ತು. ಈಗಾಗಲೇ ನಮ್ಮ ಅಧ್ಯಕ್ಷರು ಈ ಒಂದು ವಾರದಿಂದ ಈ ಕಡೆಗೆ ಹಾಕಿದ್ರು. ಹೋರಾಟಗಾರರಿಗೆ ಇದೆಲ್ಲ ನಾವೇನು ಕಳ್ಕೊಳ್ಳೋದಂತೂ ಏನೂ ಇಲ್ಲ, ಆದ್ರೆ ಇದೆಲ್ಲ ಒಂದಿಷ್ಟು ಪರೀಕ್ಷೆಗಳು. ನಾವು ಈಗ ಅವ್ರು ಎರಡರಲ್ಲಿ ಖುಲಾಸೆ ಆಗಿದ್ದಾರೆ, ಇದು ಖುಲಾಸೆ ಆಗುತ್ತೆ ನಮ್ಗೆ ಗೊತ್ತಿದೆ ಗ್ಯಾರಂಟಿ. ಆದ್ರೆ ಈ ಕಾಯೋದು ಈ ತರದೆಲ್ಲದಕ್ಕೂ ನಾವು ಆ ಒಳಗೊಡ್ಬೇಕು, ಮತ್ತೆ ಇದೆಲ್ಲ ಸಾಮಾನ್ಯ ಅನ್ನೋ ರೀತಿಲಿ ನೋಡ್ಬೇಕು ಹೋರಾಟಗಾರರು ಅನ್ನೋ ತರದಲ್ಲಿ ಹೇಳಿದ್ರು. ನಮಗೂ ಅಷ್ಟೇ, ನಾವು ಇನ್ನೂ ಈ ಎಲ್ಲ ದುರುದ್ದೇಶ ಇರ್ಬೋದು, ಆ, ಒಂಥರ ಎಲ್ಲ ಈ ದುಷ್ಟಕೂಟಗಳು ಒಟ್ಟಾಗಿ ನಮ್ಮ ಮೇಲೆ ಮಾಡೋ ಪಿತೂರಿಗಳು ಏನೆಲ್ಲ ಇವೆಲ್ಲವನ್ನು ಎದುರಿಸೋದಕ್ಕೆ ನಾವು ಪಕ್ವ ಆಗ್ತಾ ಇದೀವಿ, ಸ್ಟ್ರಾಂಗ್ ಆಗ್ತಾ ಇದೀವಿ. ಇವತ್ತು ನಮ್ ಜೊತೆ ನಾನೀಗ ಒಂದು ಫೋಟೋನ ಅಪ್ಲೋಡ್ ಮಾಡ್ತೀನಿ. ಸುಮಾರು ಹತ್ತಾರು ಜನ ನಮ್ಮ ಇಲ್ಲಿಯವರು, ದೇವನಹಳ್ಳಿಯವರು, ಅದರಲ್ಲೂ ಮುಖ್ಯವಾಗಿ ಆ, ನಿಖಿಲ್ ನಮ್ಮ ಯುವಘಟದ ಪ್ರಧಾನ ಕಾರ್ಯದರ್ಶಿ ಅವರು, ಅವರು ಸ್ವತಃ ಅವರೇ ಈ ಕೇಸನ್ನ ಒಂದಿಷ್ಟು ಅವ್ರು ಇದಕ್ಕೆ ತಗೊಂಡು ಬೆಳಗ್ಗೆಯಿಂದ ನಮ್ಮ ಜೊತೆನೆ ಇದ್ದು ನಮ್ಗೆ ನೈತಿಕವಾಗಿ ಮತ್ತೆ ಕೇಸ್ ಮೂಲಕ ಕೇಸನ್ನ ಇದ್ ಮಾಡೋದ್ರ ಮೂಲಕ ಅವರು ಸಪೋರ್ಟ್ ಮಾಡಿದ್ದಾರೆ. ಮೊದಲಿಗೆ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಮತ್ತೆ ಇದಕ್ಕೆಲ್ಲ ಇನ್ನೆಲ್ಲ ಬೇರೆಲ್ಲ ಯಾರೆಲ್ಲ ಪೂರಕವಾಗಿ ಕೆಲಸ ಮಾಡಿದ್ದಾರೆ ಅವ್ರಿಗೆಲ್ಲ ನಾನು ಹೃದಯಾಂತರಾಳದಿಂದ ಧನ್ಯವಾದ ಹೇಳ್ತೀನಿ. ಅಷ್ಟೇ ಅಲ್ಲದೆ ಇಲ್ಲಿ ದೇವನಹಳ್ಳಿಯಿಂದ ನಮ್ಮ ಸುಬ್ರಹ್ಮಣ್ಯ ಇರ್ಬೋದು, ಆ ವೆಂಕಟೇಶ್ ಮೂರ್ತಿ ಅವ್ರು ಇರ್ಬೋದು, ಅದಾದ್ಮೇಲೆ ನಮ್ಮ ರಂಜಿತ್ ಅವರು, ಮತ್ತೆ ಇನ್ನೂ ಒಂದಿಷ್ಟು ಜನ ಬಂದ್ರು. ಅವರೆಲ್ಲ ತುಂಬಾ ಹೊತ್ತು ಬೆಳಗ್ಗೆಯಿಂದ ಆಲ್ಮೋಸ್ಟ್ ಅಲ್ಲಿ ಸಂಜೆ ತನಕ ಇದ್ದು ಆ ಹಸು ಅಥವಾ ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋ ಕಾರಣಕ್ಕೆ ಇದ್ದು ಈಗಷ್ಟೇ ಹೋದ್ರು ಒಂದ್ ಅರ್ಧ ಗಂಟೆ ಒನ್ ಅವರ್ ಅಲ್ಲಿ. ಆದ್ರೆ ಬೆಳಗ್ಗೆಯಿಂದ ಪಾಪ ನಮ್ ಜೊತೆ ಕಾಯ್ದು ನಮ್ಗೊಂದು ನೈತಿಕ ಸ್ಥೈರ್ಯವನ್ನ, ಇದು ನಮ್ಮವರು ಮತ್ತೆ ಇದು ನಮ್ಮ ಹೋರಾಟ, ಇದು ನಮ್ಮೆಲ್ಲರ ಹೋರಾಟ ಅನ್ನೋ ರೀತಿಯಲ್ಲಿ ನಮ್ಗೆ ಧೈರ್ಯವನ್ನ, ಒಂದು ನೈತಿಕ ಸ್ಥೈರ್ಯವನ್ನ ತುಂಬಿ ಹೋದ್ರು. ಅವ್ರಿಗೆಲ್ಲ ಧನ್ಯವಾದವನ್ನು ಹೇಳ್ತೀನಿ. ಇದರಿಂದ ನಮ್ಮನ್ನ ಕುಗ್ಸಕ್ಕಾಗ್ಲಿ. ನೋಡಿ ನಮ್ಮ ನಾಗಭೂಷಣ್ ಅವರು, ಅವ್ರಿಗೆ ಏನು ಇಲ್ಲ ಪಾಪ, ಅವ್ರದ್ದು ಶ್ಯೂರಿಟಿ ಶ್ಯೂರಿಟಿ ತಗೊಂಡ್ಬಂದು ಬೆಳಿಗ್ಗೆ ಸಂಜೆ ತನಕ ಎಲ್ಲಾ ಕೆಲಸಗಳು ಬಿಟ್ಟು ನಮ್ ಜೊತೆ ಕೂತ್ಕೊಂಡಿದ್ದಾರೆ. ಇದು ಒಳ್ಳೆಯವ್ರ ಜೊತೆ ಒಳ್ಳೆಯವರು ಒಳ್ಳೇದಕ್ಕೋಸ್ಕರ ಇದ್ದಾಗ ಇದೆಲ್ಲ ಆಗುತ್ತೆ, ಅಂದ್ರೆ ಒಳ್ಳೇದೇ ಆಗುತ್ತೆ ಅನ್ನೋದು ನನ್ನ ಮಾತಿದು, ನನ್ನ ಮಾತಿನ ಮರ್ಮ. ಹಂಗಾಗಿ ನಾವ್ ಹೇಳ್ತಾ ಇರೋದು ಇದು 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 ಯಾವ್ದೋ ಈ ಕಿಟ್ಟಾರಿ ಪಿಟ್ಟಾರಿ three fifty three one thirty two B N S ಇಟ್ಕೊಂಡು ನಮ್ಮನ್ನೇನೋ ಮಾಡ್ತೀವಿ, ಕಟ್ಟಾಕ್ಬಿಡ್ತೀವಿ, ನಮ್ಮ ಆತ್ಮಸ್ಥೈರ್ಯವನ್ನು ಕುಗ್ಗಿಸ್ತೀವಿ ಅಂದ್ರೆ ನಿಮ್ಮಂತ ಮುಟ್ಟಾಡ್ರು ಮೂರ್ಖರು ಇನ್ನೊಬ್ರಿಲ್ಲ. ಹೇಳಿ ಕ್ಲಿಯರ್ ಆಗಿ ಹೇಳ್ತೀನಿ ಕೇಳಿ, I am very proud. ನಿಮ್ಮಂತ ಮುಟ್ಟಾಡ್ರು ಮೂರ್ಖರು ಇದೆಲ್ಲ ಹಾಕಿ ನಮ್ಮ ಆತ್ಮಸ್ಥೈರ್ಯವನ್ನು ಕುಗ್ಗಿಸ್ತೀವಿ ಅನ್ನೋ ನಿಜವಾಗ್ಲು ನಿಮ್ಮಂತ ಮುಟ್ಟಾಡ್ ನಿಮ್ಮಿಂದ ಇನ್ನೊಬ್ರು ಮುಟ್ಟಾಡ್ರೆ ಇಲ್ಲ. ನಾವು ಇನ್ನು ಸ್ಟ್ರಾಂಗ್ ಆಗ್ತಾ ಇದೀವಿ, ಪಕ್ವ ಆಗ್ತಾ ಇದೀವಿ. ನಮ್ ಜೊತೆ ಇರೋರ್ಗೆಲ್ಲ ಒಂದು ಬೇರೆ ರೀತಿಯಾದಂತ ಒಂದು ಏನ್ ಹೇಳ್ತೀವಿ ಅದನ್ನ ಒಂದು ರೀತಿಯ ತೆರೆದುಕೊಳ್ಳುವಿಕೆ ಈ ಇದಕ್ಕೆ ಎಲ್ಲ ಪ್ರತಿಕ್ರಿಯೆಗಳಿಗೆ ಪ್ರಕ್ರಿಯೆಗಳಿಗೆ ತೆರೆದುಕೊಂಡು ನಾವ್ ಇನ್ನೂ ಸ್ಟ್ರಾಂಗ್ ಆಗ್ತಾ ಇದೀವಿ. ಅದ್ರಲ್ಲಿ ಇವತ್ತು ಒಂದೇ ಬೇಜಾರು, ನಮ್ಮ ಅಧ್ಯಕ್ಷರು ಹುಟ್ಟುಹಬ್ಬ ಇತ್ತು. ಮೊದಲನೇ ಅಭಿಯಾನ ಅವ್ರು ಬಂದಿದ್ ಪಾಪ. ಈಗ ಒಂದ್ ಒಂದ್ ತಿಂಗಳು ಎರಡು ತಿಂಗಳಲ್ಲಿ ಅವರು ಮುಂಚೆ ಎಲ್ಲ ಬೇರೆ ಬೇರೆ ಹೋರಾಟಗಳು ಅವ್ರು ತೋರಿಸ್ತಾ ಇದ್ರು. ನಾನು ಸರ್ಕಾರಿ ಕಚೇರಿಗಳೆಲ್ಲ ಹೋಗಿ ಇದು ಮಾಡಿದ್ದೀನಿ ಸರ್, ನೋಡಿ ಎಲ್ಲ ಕೇಳಿದೀನಿ, ಪ್ರಶ್ನೆ ಮಾಡಿದೀನಿ ಇವ್ರ ಹತ್ರ ಎಲ್ಲ ಅಂತ ಅಂದ್ಬಿಟ್ಟು. ಆದ್ರೆ ಪಕ್ಷದಲ್ಲಿ ಇತ್ತೀಚೆಗಷ್ಟೇ ಬಂದು ಅಭಿಯಾನ ಅಂದ್ರೆ ಸದಸ್ಯತ್ವವನ್ನು ತಗೊಂಡು ಇತ್ತೀಚೆಗಷ್ಟೇ ಅಭಿಯಾನದಲ್ಲಿ ಇದೇ ಮೊದಲನೇ ಅಭಿಯಾನ. ಆ ಮೊದಲನೇ ಅಭಿಯಾನದಲ್ಲೇ ಅವರು ಆ ಒಂದು ಕೇಸ್ ಅವ್ರ ಮೇಲೆ ಮೊಕದ್ದಮೆ ಬಿದ್ರೂನು ಅವರು ಧೃತಿಗೆಡದೆ, ಧೃತಿಗೆಡದಲ್ಲ ಅವರು, is very all right, ಏನ್ ಪರವಾಗಿಲ್ಲ ಬಿಡಿ ಸರ್, ಅದೇನ್ ಏನಿಲ್ಲ ಮಾಡೋಣ ಅನ್ನೋ ಥರದಲ್ಲಿ ಭಾರಿ ಇದಾಗಿ ಹ್ಯಾಪಿ ಆಗಿದ್ದಾರೆ. ಮತ್ತೆ ನಮ್ಮ ರೋಹನ್ ಅವರು ಅಷ್ಟೇನೆ, ಅವರು ಪಾಪ ಅವರು ಕೂಡ ಒಂದ್ ರೀತಿ ಇದೊಂಥರ ಹೊಸದು ಅವ್ರಿಗೆ. ಅವರೆಲ್ಲ ಬೇರೆ ದೇಶಗಳಿದ್ದು ಬಂದಂತವ್ರು. ಆದ್ರೆ ಅಲ್ಲೆಲ್ಲ ನೋಡಿ ನಮ್ ದೇಶವೂ ಇದಾಗ್ಬೇಕು ಸರಿಯಾಗ್ಬೇಕು ಅನ್ನೋ ಒಂದು ಥಾಟ್ ಇಟ್ಕೊಂಡು ಬಂದಂತವ್ರು. ಆ, ಆದ್ರೆ ಅವ್ರಿಗೂ ನಿನ್ನೆ ಬಿದ್ದಂತ ಒಂದಿದು ಮತ್ತೆ ಅವ್ರಿಗೆ ಒಂದಿಷ್ಟು ಕೌಟುಂಬಿಕ ಸಮಸ್ಯೆಗಳು, ಸಂಕೀರ್ಣ ಸಮಸ್ಯೆ ಸಣ್ಣ ಪುಟ್ಟದ ಈ ಕ್ಷಣಕ್ಕೆ ಇದ್ದಂತ ಒಂದು ಇದಕ್ಕೆ ಅವರು ಒಂದ್ ಸ್ವಲ್ಪ ನಲ್ಗಿದ್ರು. ಆದ್ರೆ ಅದ್ ಬಿಟ್ರೆ ಎಲ್ರು ಇಲ್ಲೆಲ್ಲ ಆಲ್ ರೈಟ್. ನಮ್ಮ ಮಲ್ಲಿಕಾರ್ಜುನ ಇರ್ಬೋದು, ಸತೀಶ್ ಅವ್ರು ಇರ್ಬೋದು, ಆ ಅಷ್ಟೇ. ಇನ್ನೆಲ್ಲ ಇನ್ನೆಲ್ಲರಿಗೂ ನಾವೆಲ್ಲ ವೆರಿ ವೆರಿ ಆಲ್ ರೈಟ್, ನಾವು ಆಲ್ ರೈಟ್, ಸರಿ ಇದೀವಿ, ಚೆನ್ನಾಗಿದ್ದೀವಿ, ಯಾವುದೇ ಸಮಸ್ಯೆ ಇಲ್ಲ. ನಾವಿನ್ನೂ ಜಾಸ್ತಿ ಪಕ್ವನೋ ಅಥವಾ ಸ್ಟ್ರೆಂತ್ ಸ್ಟ್ರಾಂಗ್ ಆಗಿದ್ದೀವಿ ಅಂತ ಹೇಳ್ತಾ ನಮ್ಮ ನಿಖಿಲ್ ಅವರು ಏನಾದ್ರು ಹೇಳ್ಬೇಕು ಅಂತ ನಾನು ಕೇಳ್ತೀನಿ.
ಆ, ಬಂಧುಗಳೇ ನಮಸ್ಕಾರ. ಏನು ನೆನ್ನೆ ನಿನ್ನೆ ಏನು ದೊಡ್ಡ ಮಟ್ಟದಲ್ಲಿ ಒಂದು ಏನು ಕಾರ್ಯಾಚರಣೆ ಮಾಡ್ತಾ ಇದೀರಿ ಸರ್ಕಾರಿ ವಾಹನಗಳನ್ನ. ನಾನು ಕೂಡ ನೆಲಮಂಗಲದಲ್ಲಿದ್ದೆ. ಸರ್ಕಾರಿ ವಾಹನಗಳ ಏನು ವಾಹನಗಳನ್ನ ಅಕ್ರಮವಾಗಿ ಯಾರ್ಯಾರು ಬಳಸ್ಕೊಳ್ತಾ ಇದ್ದಾರೆ ಅವರೆಲ್ಲ ಪ್ರಶ್ನೆ ಮಾಡೋದು ಅದೇನ್ ದೊಡ್ಡ ವಿಷಯನೂ ಅಲ್ಲ, ಆದ್ರೆ ಇದು ಚಿಕ್ಕ ವಿಷಯನೂ ಅಲ್ಲ. ಸೊ ಸಮ ಎಷ್ಟೆಷ್ಟು ಕೋಟಿ ಕೋಟಿ ಹಗರಣಗಳು ನಡೆದ್ಬಿಟ್ಟಿದೆ ಆ ಸರ್ಕಾರಿ ಅಕ್ರಮಗಳನ್ನ, ಸರ್ಕಾರಿ ಏನೋ ವಾಹನಗಳನ್ನ ಮಿಸ್ಯೂಸ್ ಮಾಡ್ಕೊಂಡು. ಸೊ ಅದೇ ರೀತಿಯಾಗಿ ನಾವು ನೆಲಮಂಗಲದಲ್ಲಿದ್ರಿ, ಪಾಪ ಇವರು ನಮ್ಮ ಏರಿಯಾಗೆ ಬಂದು ಕೆಲಸ ಮಾಡ್ತಿದ್ರು, ದೇವನಹಳ್ಳಿಗೆ ಬಂದು. ಸೊ ದೇವನಹಳ್ಳಿ ಬಂದು ಕೆಲಸ ಮಾಡಿದ್ರೆ ಪಾಪ ಇವರು ಫೋನ್ ಮಾಡಿದ್ರು, ಏನ್ ನೀವ್ ಯಾಕೆ ಅಲ್ಲಿ ಹೋಗಿದ್ದೀರಾ ಇಲ್ಲಿ ಬನ್ನಿ ಅಂತ. ಮೇ ಬಿ ನಾನು ಅಲ್ಲಿದ್ರೆ ನನ್ಗೂ ಎಫ್ I R ಆಗ್ತಿತ್ತೇನೋ ನನ್ನ ಮೇಲೇನೋ. ಆ ನಾವು ಅಲ್ಲಿ ಹೋಗಿದ್ರಿ. ಸೊ ಹಂಗ್ ಬರ್ಬೇಕಾದ್ರೆ ಇದೇ ಸಮಯಕ್ಕೆ ಸಂಬಂಧಪಟ್ಟಂತೆ ಏನ್ ನಮ್ಮ ಪಕ್ಷದವ್ರ ಮೇಲೆ ಎಲ್ಲ ಇರೋದೇ ಇದೆ. ಒನ್ ತರ್ಟಿ ಟು ಬಿಟ್ರೆ ಬೇರೆ ಯಾವ ಕೇಸು ನಮ್ಮ ಮೇಲೆ ಯಾವ ಕೇಸು ದಾಖಲಾಗಿಲ್ಲ. ಬಹುಶಃ ರಾಜ್ಯಾಧ್ಯಕ್ಷರ ಮೇಲೆ ಆಗಿರ್ಬೋದು, ಇಡೀ KRS ಪಕ್ಷದ ಸೈನಿಕರ ಮೇಲೆ ಇರ್ಬೋದು, ಎಲ್ಲಾ ಕೂಡ ಒನ್ ತರ್ಟಿ ಟೂನೇ. ಏನು ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿದ್ರು. ಇದು ಬಿಟ್ರೆ ಬೇರೆ ಯಾವ ಕೇಸು ನಮ್ಮ ಮೇಲೆ ಹಾಕಕ್ ಚಾನ್ಸು ಇಲ್ಲ, ಹಾಕೋದು ಇಲ್ಲ. ಅವ್ರೇನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಓ ಸರಿ ಆಯ್ತು ಇದೊಂದು ಮೇ ಬಿ ಅವರು ಏನ್ ಸರ್ಕಾರಿ ಕೆಲ್ಸಕ್ಕೆ ಅಡ್ಡಿಪಡಿಸೋದಕ್ಕೆ ಅವ್ರಿಗೆ ಇಂಗ್ರೀಡಿಯನ್ಸೇ ಗೊತ್ತಿಲ್ಲ. ಯಾವ ಪೊಲೀಸ್ ಅಧಿಕಾರಿಗಳು ಅದೇನು ಓದ್ಕೊಂಡ್ಬರ್ತಾರೋ ಏನೋ ಬಿ ಎನ್ ಎಸ್ ಇಂಗ್ರೀಡಿಯನ್ಸೇ ಗೊತ್ತಿಲ್ಲ. ನಾವೇನು ಮಾಡಿರ್ಬೇಕು, ಆ ಏನು ಆ ಸರ್ಕಾರಿ ಕೆಲ್ಸಕ್ಕೆ ಅಡ್ಡಿಪಡಿಸೋದಂದ್ರೆ ಅವರ ಫೈಲ್ ನಾವು ಕಿತ್ಕೊಂಡಿರ್ಬೇಕು, ಅವ್ರ ಹತ್ರ ಇರ್ತಕ್ಕಂತ ಅವನ ತಳ್ಳಾಟ ಮಾಡಿರ್ಬೇಕು, ಬಲ ಪ್ರಯೋಗ ಮಾಡಿರ್ಬೇಕು, ಅಲ್ಲೇ ಮಾಡಿರ್ಬೇಕು. ಇದೆಲ್ಲಾ ಗೊತ್ತಿದ್ರು ಕೂಡ ಸುಮ್ನೆ ನಮ್ಮನ್ನ ಎದುರಿಸ್ಬೇಕು, ನಮ್ಮ ಆತ್ಮಸ್ಥೈರ್ಯಗಳನ್ನ ಕುಂದಿಸ್ಬೇಕು. KRS Party ಆ ಏನದು ಆ ಸ್ವಚ್ಛ ಪ್ರಾಮಾಣಿಕ ಜನಪರವಾಗಿ ಕೆಲಸ ಮಾಡ್ತಾ ಇರೋದು ಅದೇ ಅದೇ ಅವ್ರಿಗೆ ಒಂದು ದೊಡ್ಡ ಪ್ರಾಬ್ಲಮ್. ಎಲ್ಲಿ ನಮ್ಮ ಬಂಡವಾಳಗಳು ಬಯಲು ಮಾಡ್ಬಿಡ್ತಾರೆ, ಎಲ್ಲಿ ನಮ್ಮ ಆ ನಮ್ಮ ಇದನ್ನ ಏನಂತಾರೆ, ನಮ್ಮ ದುರಾಲೋಚನೆಗಳನ್ನ, ದುರಾಭಿಮಾನಗಳನ್ನ ಎಲ್ಲ ಎಲ್ಲಿ ಬಯಲು ಮಾಡ್ಬಿಡ್ತಾರೆ, ಎಲ್ಲಿ ನಮ್ಮ ಅಕ್ರಮ ನಮ್ಮ ಅಕ್ರಮಗಳನ್ನ ಬಯಲು ಮಾಡ್ಬಿಡ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಮೇಲೆ ತ್ರೀ ಫಿಫ್ಟಿ ತ್ರೀ ಆಗ್ತಾ ಇದಾರೆ. ನಮ್ ಪಗ್ ನನ್ ಮೇಲೂ ಕೂಡ ಹಾಕಿದ್ರು. ಸೊ ನೆಲಮಂಗ್ಲ ಕೇಸಲ್ಲಿ ನನ್ನ ಮೇಲೂ ಕೂಡ ಹಾಕಿದ್ರು. ನಾವು ಇದು ಅದೇ ಹೇಳ್ತಾರೆ ರವಿ ಕೃಷ್ಣಾರೆಡ್ಡಿ ಅವ್ರು ಯಾವಾಗ ಹೇಳ್ತಾರೆ, ಆ ಯಾರಿಗೂ ಜಗ್ಗದು ಯಾರಿಗೂ ಜಗ್ಗದು ಯಾರಿಗೂ ಜಗ್ಗಲ್ಲ.
ಯಾರಿಗ ಜಗ್ಗದು ಬಗ್ಗದು.
ಸೊ ಈಗ ತ್ರೀ ಫಿಫ್ಟಿ ತ್ರೀ ಹಾಕ್ಬಿಟ್ರೆ ಆ ದಂಡಿಗೆದ್ರೆ ದಾಳಿಗೆ ಕರೆಕ್ಟ್, ದಂಡಿಗೆದ್ರೆ ದಾಳಿಗೆದ್ರಿಲ್ಲ ನಿಮ್ಮ ಪುಟಕೋಸಿ ಎಫ್ I ಆರ್ಗೆ ಇಟ್ಬಿಡ್ತೀರಾ ಅನ್ನೋ ಒಂದು.
ದಾಳಿಗೆ
ಸೊ ಅದೇ ರೀತಿಯಾಗಿ ಇವತ್ತೇನು ಅವರ ಜಡ್ಜ್ಗೂ ಕೂಡ ಮನವರಿಕೆ ಆಗಿದೆ. ಆ ಜಡ್ಜ್ಗೂ ಕೂಡ ಮನವರಿಕೆ ಆಗಿ ಜಡ್ಜ್ಗೂ ಕೂಡ ಮನವರಿಕೆ ಆಗಿ ಈ ತರ ಗೊತ್ತಿದೆ ಆಕ್ಚುಲಿ ಅವ್ರಿಗೆ ಏನೋ ಈ ಪ್ರಕರಣದ ಬಗ್ಗೆ ಗೊತ್ತಿದೆ. ಈ ತರ ನಾವೇನು ಸಮಾಜಮುಖಿ ಕೆಲಸ ಮಾಡ್ತಾ ಇದೀವಿ KRS ಪಕ್ಷ ಅನ್ನೋದು ಅವ್ರಿಗೂ ಕೂಡ ಮನವರಿಕೆ ಆಗಿದೆ. ಸೊ ಅದೇ ರೀತಿಯಾಗಿ ನೈಟೇ ಕೂಡ ಪಾಪ ನೈಟ್ ಅವರು ಅವ್ರ ಟೈಮು ವೇಸ್ಟ್, ಪಾಪ ಜಡ್ಜು ಟೈಮು ಹನ್ನ ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಆಗಿತ್ತು, ಅವ್ರ ಟೈಮು ವೇಸ್ಟು, ಇಲ್ಲಿ ಕೋರ್ಟ್ ಟೈಮಿಂಗ್ಸು ವೇಸ್ಟು. ಸುಮ್ ಸುಮ್ನೆ ಯಾಕೆ ಕೇಸ್ ಆಗ್ತಾ ಇದ್ದೀರಾ? ದಯವಿಟ್ಟು ಇದನ್ನೆಲ್ಲ ನೀವು ಪೊಲೀಸರು, ನೀವು ಅದೇನೋ ಅದೇನು ಓದ್ಕೊಂಬರ್ತಿರೋ ಇಲ್ಲ ಬೇಕು ಅಂತಾನೆ ಮಾಡ್ತಿರೋ ಗೊತ್ತಿಲ್ಲ, ಬೇಕು ಅಂತಾನೆ ಮಾಡೋದು. ಬಹುಶಃ KRS Party ಅಂದ್ರೆ ಅವ್ರಿಗೆ ಹಂಗೆ ಉರಿತಾ ಇರುತ್ತೆ ಒಳಗಡೆ, ಏನು ನಮ್ಮ ಅಕ್ರಮಗಳನ್ನ ಬಯಲ್ಗೆಳಿತಾರೆ ಅಂತ. ಇರ್ಲಿ, ಪರವಾಗಿಲ್ಲ. ಆ ಇದು ಮುಂದಿನ ದಿನಗಳಲ್ಲಿ ಇದೆಲ್ಲ ಎಚ್ಚರಿವಾಗಿರಿ. ನಾವು ಕೂಡ ಅಧಿಕಾರಕ್ಕೆ ಬರ್ತೀರಿ, ನಾವು ಕೂಡ ಮುಂದಿನ ನೀವು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಧಿಕಾರಕ್ಕೆ ಬರ್ತೀರಿ. ಆಮೇಲೆ ನಿಮ್ಮ ನಿಮ್ಮ ಮೇಲೇನೆ ನೀವು ಪ್ರಾಮಾಣಿಕ ಕೆಲಸ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಬಿಟ್ರೆ ಬೇರೆ ಏನೂ ಇಲ್ಲ. ಮಾಡೇ ಮಾಡ್ತೀರಾ, ಮಾಡೇ ಮಾಡೋ ಥರ ನಾವು ಮಾಡೇ ಮಾಡ್ತೀರಿ. ಇದು ನಮ್ಮ ಶಪಥನೇ ಅನ್ಕೊಂಬಿಡಿ, ಏನಾದ್ರು ಅನ್ಕೊಡಿ, ನಾವಂತೂ KRS ಪಕ್ಷ ಮಾಡೇ ಮಾಡ್ತೀರಿ. ಮುಂದಿನ ದಿನಗಳು ನೀವು ಪ್ರಾಮಾಣಿಕವಾಗಿ ಇರ್ಬೇಕು ಅಂತ ನಾವು ಕೇಳ್ತಾ ಇದ್ರಿ, ಇರ್ದೇ ಇರ್ತೀರಾ ಅಂತ ಹೇಳ್ತಾ ಇವತ್ತೇನು ಮಧ್ಯಂತರ ಜಾಮೀನು ಆಗಿದೆ. ಮುಂದಿನ ದಿನಗಳಲ್ಲಿ ನಾವು ಕಾನೂನುಬದ್ಧ ಹೋರಾಟ ಮಾಡ್ತೀವಿ. ಆಯ್ತು, ನಿಮ್ಮೇಲೇನು ಕೇಸ್ ಮಾಡೋಣ ಮಾಡೋಣ. ಮುಂದಿನ ದಿನಗಳಲ್ಲಿ ನೀವು ಏನಾದ್ರು ಇಂಥ ಅಕ್ರಮ ಚಟುವಟಿಕೆಗಳು ಭಾಗವಹಿಸಿದ್ರೆ ಪೊಲೀಸರನ್ನು ನಾವು ಬಿಡಲ್ಲ, ಯಾರನ್ನೂ ಬಿಡಲ್ಲ. ಸೊ ಅದೇ ರೀತಿಯಾಗಿ ನಮ್ಮೇಲೆನೆ ಕೇಸ್ ಮಾಡ್ತೀರಾ ಅಂದ್ರೆ ಇರ್ಲಿ. ಮುಂದಿನ ದಿನಗಳಲ್ಲಿ ಅದೇನಂತಾರಲ್ಲ, ಎಲ್ಲರಿಗೂ ಕಾಲ, ನಮ್ಮ ಪ್ರಕೃತಿ ನಮ್ಗೆ ಸಪೋರ್ಟ್ ಮಾಡ್ತಾ ಇದೆ.
ಎಲ್ಲದಕ್ಕೂ ಒಂದು ಅಂತ್ಯ ಕಾಲ ಬರುತ್ತೆ.
ಆಕ್ಚುಲಿ ನಾವ್ ಏನೇ ಮಾಡಿದ್ರು ಕೂಡ ನಮ್ಮ ಪ್ರಕೃತಿ ನಮ್ಮನ್ನ ಒಳ್ಳೆ ರೀತಿಯ ಸಮಾಜಮುಖ ಕೆಲಸ ಮಾಡ್ಕೊಂಡು ಹೋಗ್ತಾ ಇರೋದಕ್ಕಿಂತ ಇರೋದಕ್ಕೆ ಸೊ ಪ್ರಕೃತಿನೇ ನಮ್ಮ ಎನ್ವೈರ್ಮೆಂಟ್ ನಮ್ಗೆ ಒಂದೇ ಒಂದು ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಅದಕ್ಕೆಲ್ಲ ಉತ್ತರ ಕೊಡ್ತೀರಿ. ಎಲ್ರಿಗೂ ಒಳ್ಳೇದಾಗ್ಲಿ. ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರೂ ಪಾಪ ಬೆಳಗ್ಗೆಯಿಂದ ಇಲ್ಲೇ ಇಲ್ಲೇ ಇದಾರೆ, ಕೋರ್ಟ್ ಬಿಟ್ಟು ಆಚೆನೆ ಹೋಗಿಲ್ಲ. ಏನ್ ಮಾಡೋದು, ಕೋರ್ಟ್ ಪ್ರೊಸೀಡಿಂಗ್ಸ್ ಹಂಗೆ. ಸೊ ಎಲ್ಲರಿಗೂ ಎಲ್ಲರಿಗೂ ಒಳ್ಳೆ ಅವಕಾಶಗಳು ಕೊಡ್ಬೇಕು. ಸೊ ದಯವಿಟ್ಟು ಪೊಲೀಸವರು ನೀವು ಕಾನೂನುಬದ್ಧವಾಗಿ ಹೋರಾಟ ಮಾಡ್ತಾ ಇದ್ದೀರಾ, ಕಾನೂನುಬದ್ಧವಾಗಿ ಹೋರಾಟ ಮಾಡ್ತಾ ಇದ್ದೀರಾ ಅಂದ್ರೆ ಅಲ್ಲ, ಪೊಲೀಸವರು ಸಂವಿಧಾನಿಕ ವ್ಯವಸ್ಥೆಯಲ್ಲಿ ನಿಮ್ಮ ಪಾತ್ರ ಬಹುದೊಡ್ಡದು, ನಿಮ್ಮ ಸ್ಥಾನ ಉಳಿಸ್ಕೊಳ್ಳಿ ಅಷ್ಟೇ. ಎಲ್ರಿಗೂ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ KRS, ಜೈ. ಬನ್ನಿ ಸರ್, ನಮ್ಮ ಲಾಯರು ಪಾಪ ಇವ್ರು ನಿನ್ನೆ ನೈಟು ನಮ್ಮ ಜೊತೆ ಒಂದ್ ಗಂಟೆ ಗಂಟೆ ಇದ್ರು, ಕೆಲಸ ಮಾಡ್ಕೊಟ್ಟಿದ್ದಾರೆ.
ಮುಖ್ಯವಾಗಿ ಮಂಜುನಾಥ್ ಅವರು ಲಾಯರು ಇದ್ರು ಮತ್ತೆ ನಮಗೊಂದಿಷ್ಟು ಎಲ್ಲ ಮಾಡಿದ್ದಾರೆ. ಅವ್ರಿಗೆ Party ಕಡೆಯಿಂದ ಮತ್ತೆ ಕರ್ನಾಟಕ ಜನತೆ ಕಡೆಯಿಂದ ಮತ್ತೆ ಮುಖ್ಯವಾಗಿ ನಮ್ಮೆಲ್ಲರ ಕಡೆಯಿಂದ ಅವ್ರಿಗೆ ಹಾರ್ಟ್ಲಿ ಧನ್ಯವಾದ sir.
Thank you so much sir. Thank you sir,
Thank you very much ಹೇಳ್ತಾ ಲೈವ್ ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಬಂದಂತ ಮತ್ತೆ ಸಾಕಷ್ಟು ಎಲ್ರಿಗೂ.
ಧನ್ಯವಾದ.
ಇಲ್ಲ.